ಅದೆಲ್ಲ ಕರ್ನಾಟಕದಲ್ಲಿದೆ. ಒಂದು ಕಾಲದಲ್ಲಿ ವಿಶ್ವದಲ್ಲೇ ಪ್ರಸಿದ್ಧವಾದಂತಹ ಮತ್ತು ಆಧುನಿಕವಾಗಿ ಏಳಿಗೆ ಆಗಿರುವಂಥದ್ದು ಮತ್ತೆ ಶ್ರೀಮಂತ ರಾಷ್ಟ್ರ ನಮ್ದು. ಎಲ್ಲಾ ವಿಶ್ವದಲ್ಲೂ ಕೂಡ ಇಲ್ಲಿಂದ ಬಂದು ದೋಚ್ಕೊಂಡು ಹೋಗಿದ್ದಾರೆ. ನಾವ್ಯಾರು ಎಲ್ಲಿಂದ ದೋಚ್ಕೊಂಡ್ ಬಂದಿಲ್ಲ, ಯಾಕಂದ್ರೆ ನಾವೆಲ್ಲೂ ಹೋಗ್ಲಿಲ್ಲ, ನಾವೆಲ್ಲ ಸಮೃದ್ಧಿಯಾಗಿರೋದ್ರಿಂದ ನಾವೆಲ್ಲೂ ಹೋಗ್ಲಿಲ್ಲ. ಬ್ರಿಟಿಷ್ನವರು, ಡಚ್ಚರು, ಫ್ರೆಂಚರು, ಅಫ್ಘಾನಿಸ್ತಾನದವರು, ಪ್ರತಿಯೊಬ್ಬರು ಪರ್ಷಿಯನರು ಎಲ್ಲರೂ ಬಂದು ಇಲ್ಲಿ ದೋಚ್ಕೊಂಡು ಹೋಗಿದ್ದಾರೆ. ಸಾವಿರಾರು ಟನ್ ಚಿನ್ನ ದೋಚ್ಕೊಂಡು ಹೋಗಿದ್ದಾರೆ ಈ ನಾಡಿಂದ. ವಿಜಯನಗರ ಸಾಮ್ರಾಜ್ಯ ಇಡೀ ವಿಶ್ವದಲ್ಲೇ ಶ್ರೀಮಂತ ನಗರ. ಹಾಗಾಗಿ ಸಮೃದ್ಧವಾದ ಭಾಷೆ, ಎಲ್ಲಾ ಭಾಷೆಗಿಂತಲೂ ಹಿರಿಮಾಗಿರುವಂತ ಕನ್ನಡ ಭಾಷೆ. ಈ ನಾಡಲ್ಲಿ ಗಂಧದ ನಾಡು ಅಂತ ಕರೆದಿದ್ದೀವಿ. ಈ ನಾಡಲ್ಲಿ ಹುಟ್ಟಂತ ನಾವೆಲ್ಲರೂ ಪುಣ್ಯವಂತರು. ಈ ಒಂದು ನಾಡಲ್ಲಿ ಉತ್ಕೃಷ್ಟವಾಗಿ ಮೆರೆದಂತ ಹಲವಾರು ಮಹನೀಯರುಗಳನ್ನು ನಾವು ನೆನೆಸ್ಕೊತೀವಿ. ಪಂಪ, ರನ್ನ, ಜನ್ನ, ಕನಕ, ಮಯೂರವರ್ಮ, ಈ ಥರ ಹಲವಾರು ಜನ ನೆನೆಸ್ಕೊತೀವಿ ಈ ನಾಡಿನಲ್ಲಿ. ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ನಾಡಿನಲ್ಲಿ ನಮಗೆಲ್ಲರೂ ಕೂಡ ಇಡೀ ವಿಶ್ವದಲ್ಲೇ ಶ್ರೀಮಂತ ಮಾಡೋಕ್ಕಾಗಿ, ನಮ್ಮೆಲ್ಲ ಸಮಾನತೆಗಾಗಿ, ನಮಗೆಲ್ಲರ ಆರೋಗ್ಯಕ್ಕಾಗಿ, ನಮ್ಮೆಲ್ಲರ ಶಿಕ್ಷಣಕ್ಕಾಗಿ, ಮಹಿಳೆಯರ ಏಳಿಗೆಗಾಗಿ ಶ್ರಮಿಸಿ ಮಾಡಿದಂಥ ರಾಜರ್ಷಿ, ಋಷಿಗಳಲ್ಲಿ ರಾಜ ರಾಜರ್ಷಿ ಅಂತ ನಮ್ಮ ಗಾಂಧೀಜಿಯವರ ಕರ್ಸ್ಕೊಂಡಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆ ಅಭೂತಪೂರ್ವವಾದಂಥದ್ದು. ಅದೊಂದು ನಮಗೆ ಪ್ರಜಾಪ್ರಭುತ್ವದ ಬುನಾದಿ ಅನ್ನೋದು ಕೂಡ ನಾವು ಅನ್ಸ್ತೀವಿ. ನಮ್ಗೆ ಯಾರು ಕೂಡ ಅವರು ದೊರೆ ದರ್ಪದಿಂದ ಆಳದಂತಲ್ಲ, ದುರಾಂಕಾರದ ಆಳ್ವಿಕೆ ಮಾಡಿದಂತಲ್ಲ, ಒಂದು ಪ್ರಜಾಪ್ರಭುತ್ವದ ಆಸೆಗಳನ್ನು ಈಡೇರಿಸಿದಂಥವ್ರು. ಅವ್ರನ್ನ ನೆನೆಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಕೃತಜ್ಞರಾಗ್ತೀವಿ. ಕೃತಜ್ಞತೆ ಇಟ್ಕೊಳ್ಬೇಕು ನಾವು. ಇವತ್ತು ಕೂಡ ನಾವು ಫಲಾನುಭವಿಗಳು. ಇವತ್ತು ಲಕ್ಷಾಂತರ ಮಂದಿ ಉದ್ಯೋಗ ಏನು ನಾಲ್ವಡಿ ಕೃಷ್ಣರಾಜರು ಕಟ್ಕೊಟ್ಟಿರಂತ ಕನ್ನಂಬಾಡಿ ಕಟ್ಟೆ, ಅದೇ ರೀತಿ ಹಲವಾರು ಕೆರೆಗಳನ್ನು ತೆಗೆಸಿದ್ದಾರೆ. ಅಲ್ಲಿಂದ ವ್ಯವಸಾಯ ಮಾಡ್ತೀವಿ. ಆ ವ್ಯವಸಾಯ ಉತ್ಪನ್ನದಿಂದ ಹಲವಾರು ಕೈಗಾರಿಕೆಗಳು, ವ್ಯಾಪಾರಿಗಳು ಬದುಕ್ತಾ ಇದ್ದಾರೆ ಇವತ್ತು. ಅದು ಲಕ್ಷಾಂತರ ಮಂದಿ ಉದ್ಯೋಗನ ಕೊಟ್ಟಂಥದ್ದು. ನಮಗೆಲ್ಲರೂ ಕೂಡ ನಾವು ನೆನೆಸ್ಕೋಬೇಕು. ನಮಗೆಲ್ಲರೂ ಕೂಡ ಆರೋಗ್ಯ ಸುಧಾರಣೆ, ಆರೋಗ್ಯ ಸರಿ ಇಲ್ಲ ಅಂದಾಗ ನಮಗೆಲ್ಲ ಆಸ್ಪತ್ರೆ ಕಟ್ಕೊಟ್ರು. ಆಸ್ಪತ್ರೆಯಲ್ಲಿ ನರ್ಸಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಶಿಕ್ಷಣ ತಂದ್ಕೊಟ್ರು. ನಮ್ಮ ಜನ ಸ್ವಲ್ಪ ವಿದ್ಯಾವಂತರಾಗ್ಲಿ ಅಂತೇಳಿ ಹಲವಾರು ಶಿಕ್ಷಣಗಳನ್ನ, ಪ್ರಾಥಮಿಕ ಶಿಕ್ಷಣ ತೆಗೆದುಕೊಟ್ರು. ಮತ್ತೆ ಪ್ರಜಾರಾಜ್ಯಗಳನ್ನ ಆಗ್ಬೇಕಂತೇಳಿ ಅದನ್ನು ಒಂದು ಮಾಡಿಕೊಟ್ರು ಅಂತ. ಅದನ್ನೆಲ್ಲ ನಾವು ಫಲಾನುಭವಿಗಳು. ಇವತ್ತು ಅವ್ರು ಕಟ್ಟಿದಂಥ ಆಸ್ಪತ್ರೆಯಲ್ಲಿ ಆರೋಗ್ಯ ಸುಧಾರಣೆ ಮಾಡ್ಕೊತಾ ಇದ್ದೀವಿ. ಅವ್ರು ಕೊಟ್ಟಂತ ನೀರಿನಿಂದ ಊಟ ಮಾಡಿ ತಿಂತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ಅವ್ರು ಕೊಟ್ಟಂತ ಲೈಟಲ್ಲಿ ಬೆಳಕನ್ನ ಕಾಣ್ತಾ ಇದ್ದೀವಿ. ಅವ್ರು ಕೊಟ್ಟಂತ ಸಮಾನತೆಯಲ್ಲಿ ಬದುಕ್ತಾ ಇದ್ದೀವಿ. ಅವರ ಆಳ್ವಿಕೆಯಲ್ಲಿ ಅದ್ಭುತವಾದ ಅಂತ ಹೇಳಿದ್ರೆ ಸಾಮರಸ್ಯವನ್ನ ಕಾಪಾಡಿದ್ರು. ಯಾವುದೇ ಧರ್ಮ, ಜಾತಿ, ಜನಾಂಗಗಳಿಗೆ ವೈಷಮ್ಯ ಇಲ್ಲದಂತೆ ಯಾವುದೂ ಕೂಡ ಬರಲಿಲ್ಲ. ಆದ್ರೆ ಇವತ್ತಿನ ರಾಜಕಾರಣಿಗಳು ಬರೀ ಅದನ್ನೇ ಇಟ್ಕೊಂಡು ಜಗಳಗಳು, ಕೊಲೆಗಳು ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ತರ ಒಂದು ನಾಡಿನ ಆದರ್ಶತನ ನಾವು ಮೈಗೂಡಿಸ್ಕೊಳ್ಳೋಣ, ನಾವೆಲ್ಲ ನಡ್ಕೊಳ್ಳೋಣ.
ಈ ಸಂದರ್ಭದಲ್ಲಿ ನಾನು ಯಾಕೆ ನೆನೆಸ್ಕೋತೀನಿ ಅವ್ರನ್ನ ಅಂತ ಹೇಳಿದ್ರೆ, ಅವರು ಏನು ಮನೆಯ ತಮ್ಮ ಒಡವೆಗಳನ್ನ ಮಾರಾಟ ಮಾಡಿ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ರು ಅಂತ ಹೇಳಿದ್ರು, ಅವ್ರು ಮಾಡಿದ್ರು, ಹಾಗಾದ್ರೆ ನಾನೇ ಯಾಕೆ ಮಾಡಬಾರ್ದು ಅಂತೇಳಿ ನಾನೊಂದ್ಸರಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾಗ ಒಂದು ಬಸ್ ಸ್ಟ್ಯಾಂಡ್ ಊರಲ್ಲಾಗಿದೆ, ಬೇರೆ ಬಸ್ ಸ್ಟ್ಯಾಂಡ್ಗಿಂತ ದೊಡ್ಡ ಬಸ್ ಸ್ಟ್ಯಾಂಡ್ ಆಗ್ಬೇಕು ಅಂತೇಳಿ ನಮ್ಮ ಕೈಯಿಂದ ದುಡ್ಡ ಸೇರಿಸಿ ಅದಕ್ಕೆ ಕಟ್ಟಿದೋ. ಇದು ಅವ್ರು ಮಾಡ್ದಿಂದ ನೆನ್ಸ್ಕೊಂಡು ನಾನು ಮಾಡಿದ್ದೀನಿ. ಆ ಥರ ಉತ್ತಮವಾದ ದಾರಿಯನ್ನು ಹಾಕೊಟ್ಟದ್ದು ನಮಗೆಲ್ಲ ತೋರ್ಸ್ಕೊಂಡಂತ ಮಹನೀಯರ ನೆನೆಸ್ಕೊಂಡ್ರೆ, ಎದ್ದಂತ ಗಳಿಗೆ ನೆನೆಸ್ಕೊಂಡ್ರೆ ನಾವೆಲ್ಲರೂ ಕೂಡ ಸಂತೋಷವಾಗಿ ಆರೋಗ್ಯವಾಗಿರ್ತೀವಿ ಅಂತ ಹೇಳ್ತಾ, ಪ್ರಾತಃ ಕಾಲ ಸ್ಮರಣೆ ಆದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ನಾವು 4ನೇ ತಾರೀಕು ಮಾಡೋಕ್ಕಾಗ್ಲಿಲ್ಲ, ಇವತ್ತು 8ನೇ ತಾರೀಕು ರಜೆ ಇದೆ, ಮಾಡಿ ಅವ್ರ ವಿಚಾರಗಳನ್ನ ತಲುಪಿಸೋಣ, ನಾವು ಕಿಂಚಿತ್ತಾರು ಅವರ ನಡೆಯಲ್ಲಿ ಹೋಗೋಣ, ಅದನ್ನು ಆಚರಿಸೋಣ ಅಂತ ಒಂದು ನಾವೆಲ್ಲ ಟೀಮ್ನಿಂದ ಪ್ರಜ್ಞಾವಂತರ ವೇದಿಕೆಯಿಂದ ತೀರ್ಮಾನ ಮಾಡ್ಕೊಂಡು, ಆ ತೀರ್ಮಾನದ ಪ್ರಕಾರ ಇವತ್ತು ನಾವು ಒಂದು ಮೊದಲನೇ ಬಾರಿ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಒಂದು ಜಾಥವನ್ನ ಮಾಡಬೇಕು ಅಂತೆಲ್ಲ ಹಮ್ಮಿಕೊಂಡಿತ್ತು. ಈ ಒಂದು ಸಹಕಾರಕ್ಕೆ ಹಲವಾರು ಮಹನೀಯರು ನೆರವನ್ನು ನೀಡಿದ್ದಾರೆ. ಮತ್ತೆ ಇಲ್ಲಿ ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ನಂಜರಾಜ ಅರಸರು ಅವ್ರಿಗೆ ನೆನ್ನೆ ಬರೀ ಫೋನ್ ಕರ್ಲಿಕ್ಕೆ ಕೇಳಿದೆ, ಸ್ವಾಮಿ ನಮಗೆ ಬಂದು ಇದೊಂದು ಉದ್ಘಾಟನೆ ಮಾಡಿ ಮೊದಲನೇ ವರ್ಷದ ಕಾರ್ಯಕ್ರಮ ಮಾಡ್ಕೊಡಿ ಅಂತ. ಆಯ್ತು ವೆಂಕಟೇಶ್, ನನಗೆ ಆರೋಗ್ಯ ಸರಿ ಇಲ್ಲ, ನನಗೆ ತೊಂದರೆ ಆಗಿದೆ, ಆದರೂ ಪರವಾಗಿಲ್ಲ, ನಿನ್ನ ಕರೆಗೆ ನಾನು ಬರ್ತೀನಿ ಅಂತ ಬಂದಿದ್ದಾರೆ. ನಮ್ಮ ಪ್ರಜ್ಞಾವಂತರ ವೇದಿಕೆಯಿಂದ ಅವ್ರಿಗೆ ನಾವು ಸ್ವಾಗತನ ಬಯಸ್ತಾ ಇದ್ದೀನಿ. ಅದೇ ರೀತಿಲಿ ಜೋಗನಹಳ್ಳಿ ಗುರುಮೂರ್ತಿ ಸಾರು ನಮಗೆಲ್ಲ ಗುರುಗಳು, ಸಾಹಿತಿಗಳು, ಅವ್ರಿಗೆ ಕೇಳ್ಕೊಂಡು ಅವರು ಕೂಡ ದೂರ ಸುಮಾರು ನೂರಾರು ಕಿಲೋಮೀಟರ್ ದೂರದಲ್ಲಿದ್ದರು. ನಮ್ಮ ಜೋಗನಹಳ್ಳಿ ಗುರುಮೂರ್ತಿ ಸರ್ ಕೇಳ್ಕೊಂಡದಕ್ಕೆ ಅವರು ಕೂಡ ಇವತ್ತು ಬಂದು ಹಾಜರಾಗಿದ್ದಾರೆ. ಅವರು ಕೂಡ ನಾನು ಹೃದಯಪೂರ್ವಕವಾಗಿ ನಮ್ಮ ಪ್ರಜ್ಞಾವಂತರ ವೇದಿಕೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮಗೆಲ್ಲರೂ ಕೂಡ ಕರ್ನಾಟಕದ ವಕೀಲರ ವಿಕಾಸ ವೇದಿಕೆ ಅಂತೇಳಿ ನಮ್ಮ ಮೇಡಮ್ ಅವರು ತುಂಬಾ ಕಾರ್ಯಕ್ರಮಗಳು ವರ್ಷ ಪೂರ್ತಿ ಮಾಡ್ತಾ ಇರ್ತಾರೆ, ನಮ್ಮನ್ನೆಲ್ಲ ಕರಿತಾ ಇರ್ತಾರೆ. ಯಾರೆಲ್ಲ ಜನಸೇವೆ ಮಾಡಿದ್ರು 50ರಿಂದ 100 ಜನಕ್ಕೆ ಸನ್ಮಾನವನ್ನು ಮಾಡ್ತಾ ಇರ್ತಾರೆ ಮೈಸೂರಿನಲ್ಲಿ. ನಾವೆಲ್ಲ 2 ಜನ 3 ಜನ ಮಾಡಕ್ಕೆ ಸುಸ್ತಾಗ್ಬಿಡ್ತೀವಿ. ಒಂದೊಂದೇ ಸಾರಿಗೆ 50 ಜನ 100 ಜನ ಸನ್ಮಾನ ಮಾಡಿ ಅವ್ರು ಇನ್ನೊಂದಷ್ಟು ಜನ ಸೇವೆ ಮಾಡಲಿ ಅಂತ ಒಂದು ಆಶಾಭಾವನೆಯಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಯಮುನಾ ಮೇಡಮ್ ಅವರು, ಅವ್ರಿಗೂ ಫೋನ್ ಕಲ್ಲಿ ಕೇಳ್ಕೊಂಡಕ್ಕೆ ಅವರು ಕೂಡ ಭಾಗವಹಿಸ್ತಾರೆ, ಅವ್ರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮ ವಿಜೇಂದ್ರನವರು ಕೂಡ ಅದೇ ರೀತಿ ಕೇಳ್ಕೊಂಡಾಗ ಕೃಷ್ಣಣ್ಣ.